ಫ್ರೆಂಡ್ಸ್, ಮಾವಿನಕಾಯಿಯನ್ನು ಅರಿಯಲು ಒಂದು ವಿಶೇಷವಾದಂಥ ಸಾಧನನ ರೆಡಿ ಮಾಡಿದ್ದಾರೆ, ನೋಡ್ಬೋದು. ಆ, ಈ ರೀತಿ ಶಾರ್ಪ್ ಆದ ಬ್ಲೇಡನ್ನು ಅರೇಂಜ್ ಮಾಡಿದ್ದಾರೆ. ಇದು ಅರ್ಧಾಗ ಆ ಕಾಯಿ ಇದೇ ಚೀಲದಲ್ಲಿ ಬೀಳ್ತದೆ. ಆ ರೀತಿ ಒಂದು ವಿಶೇಷ ರೀತಿಯಲ್ಲಿ ಸಾಧನನ ರೆಡಿ ಮಾಡಿದ್ದಾರೆ. ಈಗ ಕಾಯಿನ ಆ, ಅರಿತಾರೆ, ಯಾವ ರೀತಿ ಕಲೆಕ್ಟ್ ಆಗ್ತದೆ ನೋಡೋಣ. ನೋಡಿ, ಮಾವಿನಕಾಯಿ ಕೆಳಗೆ ಬೀಳದಂತೆ ಅರೆದಂಥದ್ದು ಚೀಲದಲ್ಲೇ ಕಲೆಕ್ಟ್ ಮಾಡ್ಬೋದು. ನಮಗೆ ಯಾವಾಗ ಕೈಗೆ ಭಾರ ಆಗುತ್ತೋ ಆಗ ಆ ಚೀಲದಲ್ಲಿರುವಂಥ ಕಾಯಿಗಳನ್ನು ಕೆಳಗೆ ಹಾಕಿ ಮತ್ತೆ ಅರಿಬೋದು. ಈ ರೀತಿ ಉತ್ತಮ ಐಡಿಯಾನ ಮಾಡಿದ್ದಾರೆ. ಈ ರೀತಿ ಒಂದೇ ಸತಿಗೆ ಆ, ಹತ್ತು ಕಾಯಿಗಳವರೆಗೂ ಅರಿಬೋದು. ನಮಗೆ ಭಾರವಾದಾಗ ಮತ್ತೆ ಆ ಖಾಲಿ ಮಾಡಿ ಮತ್ತೆ ಅರಿಬೋದು. ಈ ವಿಶೇಷವಾದ ಸಿಸ್ಟಮನ್ನು ಕಲಬುರಗಿಯ ಆ, ಪ್ರಗತಿಪರ ರೈತರಾದಂಥ ಶರಣಬಸಪ್ಪ ಪಾಟೀಲ್ ಅವರು ಇದನ್ನು ರೆಡಿ ಮಾಡಿದ್ದಾರೆ. ಈ ರೀತಿಯಾಗಿ ಆ, ಮಾವಿನ ಆ, ಹಣ್ಣಾದರೂ ಕೂಡ ನೆಲಕ್ಕೆ ಬಿದ್ದು ಹಾಳಾಗದಂತೆ ಆ, ಸುರಕ್ಷಿತವಾಗಿ ನಾವು ಹಾರ್ವೆಸ್ಟಿಂಗ್ ಮಾಡ್ಬೋದು.